ಲೋಕಸಭಾ ಚುನಾವಣೆಗೆ ಸಂಬಂಧಿಸಿದಂತೆ ಪ್ರಮುಖ ಚುನಾವಣಾ ವಿಶ್ಲೇಷಣಾ ಸಂಸ್ಥೆ ಲೋಕ್ಪೋಲ್ ತನ್ನ ಅಂತಿಮ ಕಡೆಯ ಚುನಾವಣಾ ಪೂರ್ವ ಸಮೀಕ್ಷೆಯನ್ನು ಪ್ರಕಟಿಸಿದೆ. ರಾಜಸ್ಥಾನದಲ್ಲಿ ಈ ಬಾರಿ ಬಿಜೆಪಿ ನೇತೃತ್ವದ NDA ಮತ್ತು ಕಾಂಗ್ರೆಸ್ ನೇತೃತ್ವದ ಇಂಡಿಯಾ ಮೈತ್ರಿಕೂಟ ಎಷ್ಟು ಸ್ಥಾನಗಳನ್ನು ಗೆಲ್ಲಬಹುದು ಅಂತ ಹೇಳಿ, ಎಷ್ಟು ಸ್ಥಾನಗಳನ್ನು ಗೆಲ್ಲಬಹುದು ಅನ್ನುವುದನ್ನ ಹೇಳುವುದಕ್ಕಿಂತಲೂ ಮುಂಚೆ ಈ ಬಾರಿ ರಾಜಸ್ಥಾನದಲ್ಲಿ ಯಾವ ಫ್ಯಾಕ್ಟರ್ಗಳು ಬಿಜೆಪಿಗೆ ಮತ್ತು ಕಾಂಗ್ರೆಸ್ನ ಪರ್ಫಾರ್ಮೆನ್ಸ್ ನ ಮೇಲೆ ಪರಿಣಾಮ ಬೀರಬಹುದು ಎನ್ನುವುದನ್ನ ನೋಡೋದಾದ್ರೆ, ಲೋಕ್ಪೋಲ್ ಚುನಾವಣಾ ಪೂರ್ವ ಸಮೀಕ್ಷೆಯ ಪ್ರಕಾರ ಈ ಬಾರಿ ರಾಜಸ್ಥಾನದಲ್ಲಿ ಬಿಜೆಪಿಗೆ ಭಾರಿ ನಷ್ಟ ಆಗಲಿದೆ. ಅಂದ್ರೆ 2019 ಮತ್ತು 2014ರ ಚುನಾವಣಾ ಫಲಿತಾಂಶ ಏನಿತ್ತು ಲೋಕಸಭಾ ಚುನಾವಣೆಯಲ್ಲಿ, ಅದನ್ನ ಪುನರಾವರ್ತಿಸುವುದು ಕಷ್ಟ ರಾಜಸ್ಥಾನದಲ್ಲಿ. 4 ತಿಂಗಳ ಹಿಂದೆಯಷ್ಟೇ, ಅಂದ್ರೆ ಡಿಸೆಂಬರ್ನಲ್ಲಿ ಅಸ್ತಿತ್ವಕ್ಕೆ ಬಂದಂತಹ ಮುಖ್ಯಮಂತ್ರಿ ಭಜನ್ಲಾಲ್ ಶರ್ಮಾ ನೇತೃತ್ವದ ಬಿಜೆಪಿಯ ಹೊಸ ಸರ್ಕಾರ ಏನಿದೆ ಅದು ರಾಜಸ್ಥಾನದಲ್ಲಿ ಜನ ಮೆಚ್ಚುಗೆಯನ್ನ ಗಳಿಸಿಲ್ಲ. ಇದು ಬಿಜೆಪಿಗೆ ಡ್ಯಾಮೇಜ್ ಮಾಡ್ತಾ ಇದೆ, one of the core issue. ಎರಡನೆಯದಾಗಿ, ಉತ್ತರ ಭಾರತದಲ್ಲಿ ಬಿಜೆಪಿಯ ಬಗ್ಗೆ ಒಂದು ನೆರೆಟಿವ್ ಸೆಟ್ ಆಗಿದೆ. ಏನು ಅಂತ ಹೇಳಿದ್ರೆ, ಇದು ರೈತ ವಿರೋಧಿ ಸರ್ಕಾರ, ರೈತರ ವಿರುದ್ಧದ ಕಾನೂನುಗಳನ್ನ, ರೈತರ ವಿರುದ್ಧದ ಕ್ರಮಗಳನ್ನ ಕೈಗೊಳ್ತಾ ಇದೆ, ರೈತರ ವಿರುದ್ಧದ ನಡೆಗಳನ್ನ ಅನುಸರಿಸ್ತಾ ಇದೆ ಎನ್ನುವಂತ ನೆರೆಟಿವ್ ಏನಿದೆ ಅದು ಉತ್ತರ ಭಾರತದಲ್ಲಿ ಹಬ್ಬಿರೋದು, ಅದು ರಾಜಸ್ಥಾನಕ್ಕೂ ಕೂಡ ಪಸರಿಸಿಕೊಂಡಿದೆ. ಮೂರನೆಯ ವೆರಿ ಇಂಪಾರ್ಟೆಂಟ್ ಅಂಶ ಈ ಸಮೀಕ್ಷೆಯ ಪ್ರಕಾರ, ಸೇನಾ ನೇಮಕಾತಿಯಲ್ಲಿ ಏನು narendra modi ಅವರ ಸರ್ಕಾರ ಚಾರಿತ್ರಿಕ ಐತಿಹಾಸಿಕ ಅಂತೇಳಿ ಅಗ್ನಿಪಥ್ ಯೋಜನೆಯನ್ನ ಜಾರಿಗೊಳಿಸ್ತು. ಆ ಅಗ್ನಿಪಥ್ ಯೋಜನೆ ಲೋಕಸಭಾ ಚುನಾವಣೆಯಲ್ಲಿ ಬಿಜೆಪಿಗೆ ದುಬಾರಿ ಆಗ್ತಿದೆ. ರಾಜಸ್ಥಾನದಲ್ಲೂ ಕೂಡ ಅದರ ಲಕ್ಷಣಗಳು ಗೋಚರಿಸ್ತಾ ಇವೆ. Again one of the big state recruitment ನ ವಿಷಯಕ್ಕೆ ಬಂದಂತಹ ಸಂದರ್ಭದಲ್ಲಿ ರಾಜಸ್ಥಾನ ಅಗ್ನಿಪಥ್ ಜಾರಿಯಾದಂತಹ ಸಂದರ್ಭದಲ್ಲಿ ಪ್ರತಿಭಟನೆಗಳು ನಡೆದಿದ್ವು. ಇನ್ನೊಂದು ಪ್ರಮುಖ ಅಂಶ ಏನು ಅಂತ ಹೇಳಿದ್ರೆ, ಭಾರತೀಯ ಆದಿವಾಸಿ ಪಕ್ಷ BAP ಮತ್ತು ಕಾಂಗ್ರೆಸ್ನ ನಡುವೆ ಮೈತ್ರಿ ಆಗಿರುವಂತದ್ದು ಬಿಜೆಪಿಗೆ ಹಿನ್ನಡೆಯನ್ನು ತಂದೊಡ್ಡಿದೆ. ಅಂದ್ರೆ ಟ್ರೈಬಲ್ ವೋಟ್ಸ್ ಅನ್ನ ಕಾಂಗ್ರೆಸ್ ಮತ್ತು BAP ಜಂಟಿಯಾಗಿ ಪುಲ್ ಮಾಡಿಕೊಳ್ತಾ ಇವೆ. ಇನ್ನೊಂದು ಪ್ರಮುಖ ಅಂಶ, ಜಾಟ್, ಮುಸ್ಲಿಂ, ಮೀನಾ ಮತ್ತು ಮೇಘ್ವಾಲ್ ಸಮುದಾಯಗಳು ಕಾಂಗ್ರೆಸ್ನ ಕಡೆಗೆ ಮತ ಕನ್ಸೋಲಿಡೇಟ್ ಆಗಿದೆ, ಒಂದು ಕಡೆ ವಾಲ್ತಾ ಇದೆ ಎನ್ನುವಂತ ಅಂಶವನ್ನ ಈ ಸಮೀಕ್ಷೆ ಹೇಳ್ತಾ ಇದೆ. ಕೊನೆಯದಾಗಿ, ಹಲವು ಲೋಕಸಭಾ ಕ್ಷೇತ್ರಗಳಲ್ಲಿ ರಾಜಸ್ಥಾನದಲ್ಲಿ ನ್ಯಾಷನಲ್ ಇಶ್ಯೂಸ್ಗಿಂತ ಜಾಸ್ತಿಯಾಗಿ ಸ್ಥಳೀಯ ಮಟ್ಟದಲ್ಲಿ ಗೆದ್ದಂತಹ ಸಂಸದರು, ಬಿಜೆಪಿಯ ಸಂಸದರು ಏನೂ ಕೆಲಸ ಮಾಡಿಲ್ಲ ಎನ್ನುವಂತಹ ನೆರೆಟಿವ್ ಏನಿದೆ ಅದನ್ನ ಕಾಂಗ್ರೆಸ್ ತುಂಬಾ ಸ್ಟ್ರಾಂಗ್ ಆಗಿ ಪಿಚ್ ಮಾಡ್ತಾ ಇದೆ ಅಲ್ಲಿ. ಸೊ ಅದು ಬಿಜೆಪಿಗೆ ಲಾಸ್ ಮಾಡ್ತಾ ಇದೆ ಎನ್ನುವಂತ ಅಂಶವನ್ನ ಲೋಕ್ಪೋಲ್ ತನ್ನ ಚುನಾವಣಾ ಪೂರ್ವ ಸಮೀಕ್ಷೆಯಲ್ಲಿ ಹೇಳಿರುವಂತದ್ದು.
ಸೊ ಇವಿಷ್ಟು ಲೋಕ್ಪಾಲ್ ಚುನಾವಣಾ ಪೂರ್ವ ಸಮೀಕ್ಷೆ ಪ್ರಕಾರ ಬಿಜೆಪಿಗೆ ಈ ಬಾರಿ ರಾಜಸ್ಥಾನದಲ್ಲಿ ಹಿನ್ನಡೆಯಾಗುವಂತಹ ಅಂಶಗಳು.
ಹಾಗಾದ್ರೆ ಈ ಲೋಕ್ಪಾಲ್ ಚುನಾವಣಾ ಪೂರ್ವ ಸಮೀಕ್ಷೆ ಪ್ರಕಾರ ರಾಜಸ್ಥಾನದಲ್ಲಿ ಯಾವ ಯಾವ ಪಕ್ಷಗಳು, ಯಾವ ಯಾವ ಮೈತ್ರಿಕೂಟ ಎಷ್ಟೆಷ್ಟು ಸ್ಥಾನವನ್ನ ಪಡೆದುಕೊಳ್ಬಹುದು ಎನ್ನುವಂತದನ್ನ ನೋಡೋದಾದ್ರೆ, ರಾಜಸ್ಥಾನದ ಒಟ್ಟು 25 ಲೋಕಸಭಾ ಕ್ಷೇತ್ರದಲ್ಲಿ ಬಿಜೆಪಿ ಮೈತ್ರಿಕೂಟ 17ರಿಂದ 19 ಸ್ಥಾನಗಳನ್ನ ಗೆಲ್ಲಬಹುದು. ಕಾಂಗ್ರೆಸ್ ನೇತೃತ್ವದ ಮೈತ್ರಿಕೂಟ 6ರಿಂದ 8 ಸ್ಥಾನಗಳನ್ನ ಗೆಲ್ಲಬಹುದು. ಕಾಂಗ್ರೆಸ್ ಪಕ್ಷ ಒಂದೇ 4ರಿಂದ 6 ಸ್ಥಾನಗಳನ್ನ ಗೆಲ್ಲಬಹುದು ರಾಜಸ್ಥಾನದಲ್ಲಿ ಎನ್ನುವಂತಹ ಅಂಶವನ್ನು ಕೂಡ ಈ ಚುನಾವಣಾ ಪೂರ್ವ ಸಮೀಕ್ಷೆ ಹೇಳಿದೆ. 2014ರ ಲೋಕಸಭೆ ಚುನಾವಣೆಯಲ್ಲಿ ಬಿಜೆಪಿ ರಾಜಸ್ಥಾನದ 25 ಲೋಕಸಭಾ ಕ್ಷೇತ್ರಗಳೇನಿದ್ದಾವೆ ಅದನ್ನ ಕ್ಲೀನ್ ಸ್ವೀಪ್ ಮಾಡ್ಕೊಂಡಿತ್ತು. ಆದ್ರೆ 2019ರ ಲೋಕಸಭೆ ಚುನಾವಣೆಯಲ್ಲಿ ಬಿಜೆಪಿ 24 ಕ್ಷೇತ್ರವನ್ನ ಗೆದ್ಕೊಂಡ್ರೆ ತನ್ನ ಮಿತ್ರ ಪಕ್ಷ RLP ಒಂದು ಕ್ಷೇತ್ರವನ್ನ ಗೆದ್ಕೊಂಡಿತ್ತು. ಸೊ ಅಲ್ಲಿಗೆ ರಾಜಸ್ಥಾನದ ಒಟ್ಟು 25 ಲೋಕಸಭಾ ಕ್ಷೇತ್ರಗಳೇನಿದ್ದಾವೆ ಅದು ಈಗಲೂ ಕೂಡ ಬಿಜೆಪಿಯ ಹಿಡಿತದಲ್ಲಿದೆ. ಬಿಜೆಪಿ ಜೊತೆ ಮೈತ್ರಿ ಮಾಡಿಕೊಂಡಿದ್ದಂತಹ RLP ಪಕ್ಷ ಈಗ ಕಾಂಗ್ರೆಸ್ ಜೊತೆ ಕೈ ಜೋಡಿಸಿದೆ, ಕಾಂಗ್ರೆಸ್ ಜೊತೆ ಮೈತ್ರಿಯನ್ನ ಮಾಡಿಕೊಂಡಿದೆ. ಹಾಗೆ ರಾಜಸ್ಥಾನದ ಪ್ರಮುಖ ಪಕ್ಷ BAP ಕೂಡ ಕಾಂಗ್ರೆಸ್ ಪಕ್ಷದ ಜೊತೆ ಮೈತ್ರಿಯನ್ನ ಮಾಡಿಕೊಂಡಿದೆ. ಸೊ ಹೀಗಾಗಿ ಬಿಜೆಪಿ ಈ ಬಾರಿ ರಾಜಸ್ಥಾನದಲ್ಲಿ ಕ್ಲೀನ್ ಸ್ವೀಪ್ ಏನ್ ಮಾಡ್ಕೊಂಡಿದ್ದು 2014 ಹಾಗೆ 2019ರಲ್ಲಿ ಏನು ಹಿಡಿತವನ್ನ ಸಾಧಿಸಿದ್ದು ರಾಜಸ್ಥಾನದಲ್ಲಿ, ಅದು ಈ ಬಾರಿ ಲೋಕಸಭೆ ಚುನಾವಣೆಯಲ್ಲಿ ಕಷ್ಟವಾಗಬಹುದು ಎನ್ನುವಂತಹ ಅಂಶವನ್ನ ಈ ಲೋಕ್ಪಾಲ್ ಚುನಾವಣಾ ಪೂರ್ವ ಸಮೀಕ್ಷೆ ಹೇಳ್ತಾರೆ.